ಮೊಮ್ಮಗಳ ಭವಿಷ್ಯಕ್ಕೆ ಗೃಹಲಕ್ಷ್ಮಿ ಹಣವನ್ನು ಕೂಡಿಟ್ಟ ಅಜ್ಜಿ. ಮೊಮ್ಮಗಳ ವಿದ್ಯಾಭ್ಯಾಸಕ್ಕೆ ಗೃಹಲಕ್ಷ್ಮಿ ಹಣ ಬಳಕೆ ಮಾಡಲಾಗಿದೆ. 23 ಕಂತಿನ ಹಣ ಮೊಮ್ಮಗಳ ಖಾತೆಗೆ ಜಮೆ ಮಾಡಿತ್ತು ಅಜ್ಜಿ. ಶಂಕ್ರಮ್ಮರಿಂದ ಮೊಮ್ಮಗಳ ಭವಿಷ್ಯಕ್ಕೆ ಗೃಹಲಕ್ಷ್ಮಿ ಹಣವನ್ನು ಬಳಕೆ ಮಾಡಿಕೊಳ್ಳಲಾಗಿದೆ. ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಶ್ರೀರಾಮನಗರದ ನಿವಾಸಿ. 23 ಕಂತಿನ ಹಣ ಖರ್ಚು ಮಾಡದೆ ವಿದ್ಯಾಭ್ಯಾಸಕ್ಕೆ ಕೂಡಿಟ್ಟ ಅಜ್ಜಿ. ಮೊಮ್ಮಗಳು ರೇಖಾಳ ಭವಿಷ್ಯದ ದೃಷ್ಟಿಯಿಂದ ಹಣ ಕೂಡಿಟ್ಟ ಅಜ್ಜಿ. ತಂದೆ ತಾಯಿ ಇಲ್ಲದ ಮೊಮ್ಮಗಳ ಖಾತೆಗೆ ಜಮೆ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಧನ್ಯವಾದವನ್ನು ತಿಳಿಸಿದ್ದಾರೆ ಮೊಮ್ಮಗಳು ರೇಖಾ. ನಿಜವಾಗ್ಲೂ ನೋಡಿ, ಈ ಯೋಜನೆಗಳನ್ನ ಜನರಿಗೆ ರೀಚ್ ಆಗಲಿ, ಜನರಿಗೆ ಉಪಯೋಗ ಆಗಲಿ, ಇದರಿಂದ ಬದುಕನ್ನು ಕಟ್ಕೊಂಡ್ಲಿ, ಹಣವೇ ಇಲ್ಲದವರ ಕೈ ಸೇರ್ಲಿ ಹಣ ಅನ್ನುವಂಥ ಉದ್ದೇಶದಿಂದಲೇ ಈ ಯೋಜನೆಗಳನ್ನು ಜಾರಿಗೆ ತಂದಿದ್ದು. ಸೊ ಈ ಥರದ ಘಟನೆಗಳು ನಡೆದಾಗ, ಬೆಳಕಿಗೆ ಬಂದಾಗ ಅದೊಂದು ಸಾರ್ಥಕ ಭಾವ ಅನ್ನೋದು ಇದ್ದೇ ಇರುತ್ತೆ. ಎಷ್ಟೋ ಜನಕ್ಕೆ ಅದು 1,000 ಆಗಿರಲಿ, 2,000 ಆಗಿರಲಿ, ಜೀವನ ಕಟ್ಕೊಡುತ್ತೆ ಅನ್ನೋದಕ್ಕೆ ಇದೇ ಉದಾಹರಣೆ. ತಂದೆ ತಾಯಿನೂ ಇಲ್ಲಂತೆ, ಅಜ್ಜಿ ಆಶ್ರಯದಲ್ಲೇ ಬೆಳೀತಾ ಇದ್ರು. ಅಜ್ಜಿ ಏನು ತಾನೇ ಮಾಡ್ತಾರೆ, ಅದರಲ್ಲಿ ಗೃಹಲಕ್ಷ್ಮಿ ಹಣ ಬರ್ತಾ ಇತ್ತಲ್ಲ, ಅದನ್ನೆಲ್ಲ ಸೇವ್ ಮಾಡಿಟ್ಟಿದ್ದಾರೆ. ಮೊಮ್ಮಗಳಿಗೆ ಎಜುಕೇಷನ್ಗೆ ಅಂತ ಅದನ್ನು ಎತ್ತಿಟ್ಟಿದ್ದಾರೆ. ಸರ್ಕಾರಿ ಸ್ಕೂಲಲ್ಲಿ ಓದ್ತಾ ಇದ್ದಾರೆ, ಸರ್ಕಾರಿ ಕಾಲೇಜಲ್ಲಿ ಓದ್ತಾ ಇದ್ದಾರೆ ಅಂದರೆ ಎಷ್ಟು ಹಣ ಖರ್ಚಾಗುತ್ತೆ. ಸೊ ಮಗಳಿಗೆ, ಮೊಮ್ಮಗಳಿಗೆ ಯಾವುದೇ ಸಮಸ್ಯೆ ಆಗಬಾರ್ದು ಅಂತ ಅಜ್ಜಿ ಈ ರೀತಿಯಾಗಿ ಹಣವನ್ನು ಸೇವಿಂಗ್ಸ್ ಮಾಡಿ ಇಟ್ಟಿರುವಂಥದ್ದು. ಅದಕ್ಕೆ ಈಗ ಮೊಮ್ಮಗಳು ಸಿದ್ದರಾಮಯ್ಯನವರಿಗೆ ಧನ್ಯವಾದ ಹೇಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೋಡಿ, ನಾನು ಬೆಳಗ್ಗೆನೂ ಕೂಡ ಒಂದು ವಿಚಾರದಲ್ಲಿ ಹೇಳ್ತಾ ಇದ್ದೆ, ಈ ಯೋಜನೆಗಳಿಗೆ ಆಡ್ಕೊಂಡವರು ಬಹಳಷ್ಟು ಮಂದಿ ಇದ್ದಾರೆ. ಮಾಡೋಕ್ಕೆ ಕೆಲಸ ಇಲ್ಲದೆ ಈ ಗ್ಯಾರಂಟಿ ಯೋಜನೆ ತಂದಿದ್ದಾರೆ, ಪುಕ್ಷಟ್ಟೆ ಯೋಜನೆಗಳು, ನಾವು ಟ್ಯಾಕ್ಸ್ ಕಟ್ತೀವಿ, ಯಾಕೆ ಬೇಕಾಗಿತ್ತು, ಬಸ್ ಹತ್ಕೊಂಡು ಹೋಗ್ತಾರೆ, ಅಯ್ಯೋ 2,000 ರೂಪಾಯಿ. ಅದು ಎಂಥವ್ರಿಗೆ ಅದರ ಅರಿವಾಗಲ್ಲ ಅಂತಂದರೆ, ನೀವು ತಿಂಗಳ ತಿಂಗಳ ಗೌರ್ಮೆಂಟ್ ಕೆಲಸದಲ್ಲಿ ಹೋಗ್ತಾ ಇದ್ದೀರಾ ಅಥವಾ ಯಾವುದೋ ಸಾಫ್ಟ್ವೇರ್ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೀರಾ, ಪಿಂಚಣಿ ಬರುತ್ತೆ, ಇಲ್ಲ ನಮಗೆ 1.5 ಲಕ್ಷ 2.5 ಲಕ್ಷ ಸಂಬಳ ಇದೆ, ಈ ಥರದವರಿಗೆ ಇದು ಪುಕ್ಷಟ್ಟೆ ಯೋಜನೆ ಅಂತ ಅನಿಸುತ್ತೆ. ಆದರೆ ಏನೂ ಇಲ್ಲದೆ ಈ ರೀತಿ ಬದುಕನ್ನು ಕಟ್ಕೊಳ್ತಾ ಇರೋರಿಗೆ, ಬದುಕನ್ನು ನೋಡ್ತಾ ಇರೋರಿಗೆ ಒಂದೊಂದು ರೂಪಾಯಿ ಕೂಡ ಎಷ್ಟು ಅಮೂಲ್ಯವಾದದ್ದು, ಒಬ್ಬರ ಜೀವನಕ್ಕೆ ಅದು ಎಷ್ಟು ದಾರಿ ಮಾಡ್ಕೊಡುತ್ತೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ನಿಮಗೆ 2,000 ಗೃಹಲಕ್ಷ್ಮಿ ಹಣ ಅಥವಾ ಶಕ್ತಿ ಯೋಜನೆಯಿಂದ ಎಕ್ಕುಟ್ಟು ಹೋದ್ರು, ಹಾಳಾಗಿ ಹೋದ್ರು ಅಂತ ಅನ್ನಿಸ್ಕೊಂಡವ್ರು ಯಾರೂ ಇಲ್ಲ. ಶಕ್ತಿ ಯೋಜನೆಯಿಂದ ಜೀವನ ಕಟ್ಕೊಂಡವ್ರು ಇದ್ದಾರೆ, ಗೃಹಲಕ್ಷ್ಮಿ ಯೋಜನೆಯಿಂದ ಮಗಳ ಮದುವೆ ಮಾಡಿದವ್ರು ಇದ್ದಾರೆ, ಮೊಮ್ಮಗಳು ಮದುವೆ ಮಾಡಿದವ್ರು ಇದ್ದಾರೆ, ಎಜುಕೇಷನ್ಗೆ ಅಂತ ದುಡ್ಡಿಟ್ಟವ್ರು ಇದ್ದಾರೆ, ಜಮೀನಿಗೆ ಬೋರ್ ತೆಗೆಸ್ದವ್ರು ಇದ್ದಾರೆ, ಹೊಸದಾಗಿ ಯಾವುದೋ ಒಂದು ಟೈಲರಿಂಗ್ ಶಾಪ್ ಓಪನ್ ಮಾಡಬೇಕು ಅಂತ ಅಂದ್ಕೊಂಡವರು, ಅಂಗಡಿ ಓಪನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡವರು ಓಪನ್ ಮಾಡಿದವ್ರಿಗಿದ್ದಾರೆ. ಯಾವಾಗ ನಿಮಗೆ ಹೊಟ್ಟೆ ತುಂಬಿರುತ್ತೋ, ನೀವು 50 ಲಕ್ಷ ಆದರೂ ಸರಿ, 20 ಲಕ್ಷ ಆದರೂ ಸರಿ, 8 ಲಕ್ಷ ಆದರೂ ಸರಿ, 50,000 ಆದರೂ ಸರಿ, ನಾವು ಕಾಸು ಕೊಡ್ತೀವಿ ಅಂತೀರೋ ಅವರಿಗೆ ಈ ಗೃಹಲಕ್ಷ್ಮಿ ಯೋಜನೆ ಅಥವಾ ಗ್ಯಾರಂಟಿ ಯೋಜನೆಗಳು ತುಚ್ಛ ಅಂತ ಅನಿಸುತ್ತೆ. ಮಾಡೋಕ್ಕೆ ಕೆಲಸ ಇಲ್ಲದೆ ತಂದಿದ್ದಾರೆ ಅಂತ ಅನಿಸುತ್ತೆ, ಆರ್ಥಿಕ ನಷ್ಟ ಅಂತ ಅನಿಸುತ್ತೆ. ಯಾರ್ಯಾರೋ ದುಡ್ಡು ಹೊಡೆಯೋರು ಹೊಡಿತಾ ಇದ್ದಾರೆ. ಪಾಪ ಒಂದೊಂದು ರೂಪಾಯಿಗೂ ಬಿಡ್ಗಾಸಿಗೂ ನರಕ ಅನುಭವಿಸುವವರು, ಪ್ರತಿನಿತ್ಯ ಜೀವನ ಹೆಂಗೆ ಅಂತ ಯೋಚನೆ ಮಾಡೋರಿಗೆ ಆ ಎಲ್ಲ ದುಡ್ಡುಗಳು ಕೂಡ ಜೀವನೋಪಾಯಕ್ಕೆ ಉಪಯೋಗ ಆಗ್ತಾ ಇದೆ ಅನ್ನೋದಕ್ಕೆ ಇದೆಲ್ಲ ಬೆಸ್ಟ್ ಎಕ್ಸಾಂಪಲ್ಸ್.
ಇರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ತುಂಬು ಹೃದಯ ಧನ್ಯವಾದ.
ರೀ, 10,000 ರೂಪಾಯಿ ಸಿದ್ದರಾಮಪ್ಪನವ್ರು ಹಾಕ್ಯಾರ. ನಮ್ಮ ಮೊಮ್ಮಗಳಿಗೆ ಆಟೋಲಿ ಕಳ್ಸೀನಿ ರೀ, ಹೋಗಾಗ ಬರಾಗ.
ನನ್ನ ಹೆಸರು ರೇಖಾ, ನಮ್ಮ ಅಜ್ಜಿ ಹೆಸರು ಶಂಕರಮ್ಮ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಊರು ಶ್ರೀರಾಮನಗರ. ನಾನು ಓದುತ್ತಿರುವುದು ಯಲಬುರ್ಗದಲ್ಲಿ. ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಗೃಹಲಕ್ಷ್ಮಿ ರೊಕ್ಕವನ್ನು ನಮ್ಮ ಅಜ್ಜಿ ನನ್ನ ಅಕೌಂಟಿಗೆ ಡಿಪಾಸಿಟ್ ಮಾಡಿದ್ದಾಳೆ. ಒಟ್ಟು 23 ಕಂತು 46,000 ಅಮೌಂಟನ್ನು ನಮ್ಮ ಅಜ್ಜಿ ನನ್ನ ಅಕೌಂಟಿಗೆ ಹಾಕಿದ್ದಾಳೆ. ನನಗೆ ತಂದೆ ತಾಯಿ ಇಲ್ಲ. ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ನಮ್ಮ ಅಜ್ಜಿ ನನಗೆ ಆ ರೊಕ್ಕವನ್ನು ಹಾಕಿದ್ದಾಳೆ. ಅದಕ್ಕೆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ತುಂಬು ಹೃದಯ ಧನ್ಯವಾದ.
ರೀ.